ಹೇಳಿ.
ಯೂನಿವರ್ಸಿಟಿನ ಮಾತಾಡೋದು?
ಹಾ, ವಿನೋದ್ ಶೆಟ್ಟಿನೇ ಮಾತಾಡ್ತಿರೋದು. ಏನು?
ಹ್ಮ್. ನಾನು ರಾಜವಂಶದ ಅಭಿಮಾನಿ ಕನ್ನಡಿಗಾಗಿ ಮಾತಾಡ್ತಾ ಇರೋದು.
ಯಾರು, rajkumar ಫ್ಯಾಮಿಲಿನಾ?
ಹಾ ಹಾ.
ಹಾ, ಓಕೆ. ಆಮೇಲೆ?
ಆ, ಆಮೇಲೆ ಅಲ್ಲ, ವಿಡಿಯೋ ಮಾಡಿ ಹಾಕಿದ್ಯಲ್ಲ.
ಹ್ಮ್ ಹೌದು, ಹಾಕಿದೆಯಲ್ಲ, ಬೇಡ ಹಾಕಿದೀರಾ, ಒಂದು ಮರ್ಯಾದೆ ಕೊಟ್ಟು ಮಾತಾಡಿ.
ಹಾ ಹಾ. ಲೇ, ನಿನಗೇನಕ್ಕೆ ಮರ್ಯಾದೆ ಕೊಡ್ಬೇಕು ಲೇ?
ಓಕೆ. ಹ್ಮ್.
ಅಂತ ದೊಡ್ಡ ದೇವ್ರು ಅಂತ ಪೂಜೆ ಮಾಡೋರ್ಗೆ ನೀನ್ ಮರ್ಯಾದೆ ಕೊಟ್ಟಲ್ಲ, ನೀನ್ ಯಾವ ಪುಡುಂಗಿ ಅಂತ ನನ್ನ ಮಗನ ನೀನ್ ಮರ್ಯಾದೆ ಕೊಡ್ಬೇಕು? ಹಾ.
vishnuvardhan ಸಾಹೇಬರು ಯಾರು ಅಂತ ನಿಂಗೆ ಗೊತ್ತಾ?
ಲೇ ಗುಬ್ಬಾಳ್ ನನ್ನ ಮಗನೇ, ಕನ್ನಡ ಚಿತ್ರರಂಗದಲ್ಲಿ rajkumar, vishnuvardhan, Ambareesh ಕನ್ನಡಕ್ಕೋಸ್ಕರ ಯಾರ್ಯಾರು ದುಡಿತಾರೋ ಅವರೆಲ್ಲ ನಮ್ಮ ಕನ್ನಡ ಚಿತ್ರರಂಗದ ಆಸ್ತಿ.
ಹಾ, ಹೌದು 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 ಹೌದು
ಹಾ, ಅರ್ಥ ಆಯ್ತಾ? ನೀನು ಎಂತ, ನೀನ್ ಅರ್ಥ ಮಾಡ್ಕೋ. ಕನ್ನಡ ಅಂತ ಬಂದ್ರೆ ನೀನು ಬೇರೆ ಬೇರೆಗಳು ವಿಡಿಯೋಗಳು ಮಾಡ್ತೀಯ ಗೊತ್ತಾ ನೀನು?
ಹೌದು.
ಈ ರಾಜಕೀಯದವ್ರ ಬಗ್ಗೆ, ಆ ಹಿಂದೂ ಮುಸ್ಲಿಂ ಬಗ್ಗೆ ಅತೀತ್ ಮಾಡ್ತೀಯಲ್ಲ, ಆ ತರ ಅಲ್ಲ ಇದು.
ಹಾ ಹಾ, ಹೌದು. ಸರಿ, ಈಗ ಏನು ಕೊಲೆ ಮಾಡ್ಬಿಡ್ತೀರಾ?
ಅರ್ಥ ಆಯ್ತೇನೋ? ಹೇಳದ್ ಕೇಳ್ಕೊ ಸ್ವಲ್ಪ ಇಲ್ಲಿ ಸ್ವಲ್ಪ.
ಏನ್ ಬಾಯಿ ಕೊಲೆ ಮಾಡ್ಬಿಡ್ತೀರಾ?
ಲೇ ಗುಬ್ಬಾಳ್ ನನ್ನ ಮಗನೇ, ಕೊಲೆ ಮಾಡೋದಲ್ಲ ಕಣೋ. ನಿನ್ನಂತ ಸೈಕೋ ನನ್ನ ಮಕ್ಳಿಗೆ ಹೆಂಗ್ ಬುದ್ಧಿ ಕಲಿಸ್ಬೇಕು ನಾವು ಬುದ್ಧಿ ಕಲಿಸ್ತೀವಿ ಅಭಿಮಾನಿಗಳು. ನೀನು ಫೋನ್ ನಂಬರ್ ಕೊಟ್ಬಿಟ್ಟು ಎಲ್ಲ ಗಾಂಡು ತರ ಎಲ್ಲ ಕುಂತ್ಕೊಳ್ಳೋದಲ್ಲ.
ಹ್ಮ್ ಹ್ಮ್
ಗಂಡಸಾಗಿದ್ರೆ ನನ್ ಲೊಕೇಶನ್ ಕಳಿಸ್ತೀನಿ, ಇಲ್ಲ ನಿನ್ ಲೊಕೇಶನ್ ಕಳ್ಸು ನೀನು. ಅರ್ಥ ಆಯ್ತಾ? ಅಭಿಮಾನ ಅಂತ ಏನು ಅಂತ ನಿಂಗೆ ತೋರ್ಸ್ ತೋರ್ಸ್ಕೊಡ್ತೀನಿ ನಿನಗೆ.
ಹ್ಮ್.
ಲೇ, ನಿನಗೆ ನಿನ್ನ ಒಬ್ಬನಿಗೆ ನಿನ್ಗೆ ಹೇಳ್ತಾ ಇಲ್ಲ, ಹೇಳ್ತಿಯಲ್ಲ ಅಲ್ಲಿ.
ಅಲ್ಲ ಅಲ್ಲಲ್ಲ, ಹೋಗ ಬರೋ ಲೇಗೆ ಎಲ್ಲ ಬೇಡ. ಒಂದ್ ನಿಮಿಷ, ಕರೆಕ್ಟ್ ಆಗಿ ಮಾತಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಂತೀನಿ ನಾನು.
ಆ ಅಲ್ಲ ಅಲ್ಲ, ನಿನ್ನ ಹತ್ರ ಮ- ಲೇ, ನಿನ್ಗೆ ಹೇಳೋದ್ ಕೇಳ ಇಲ್ಲಿ. ನೀನು ಮರ್ಯಾದೆ ಕೊಟ್ಟು ನಿನ್ ಮರ್ಯಾದೆ ಅಣ್ಣವ್ರ ಬಗ್ಗೆ ನೀನ್ ಮಾತಾಡಿದ್ರೆ ನಿನ್ ಮರ್ಯಾದೆನ ಕೊಡ್ತಾ ಇದ್ದೆ ನಾನು.
ಹ್ಮ್
ನೀನ್ ಏನ್ ಮಾತಾಡಿದ್ಯಾ ಅಣ್ಣವ್ರ ಬಗ್ಗೆ ನೀನು?
ಹ್ಮ್
ಆ ಏನೋ ನಿನ್ ಗೊತ್ತು ನಿನ್ಗೆ? ಎಷ್ಟೋ ವಯಸ್ಸು ನಿನ್ಗೆ ಲೈ ಗುಬಾಲ್?
ಹ್ಮ್.
ಎಷ್ಟು ಏಜ್ ನಿನ್ಗೆ?
ಹ್ಮ್ ಹೇಳು, ನೀನ್ ಹೇಳು.
ನಿನ್- ನಿನ್ಗೆ ಏಜ್ ಎಷ್ಟು ಹೇಳು ಫಸ್ಟ್ ಆಫ್ ಆಲ್ ನಿನ್ಗೆ.
ಕುಡ್ಕೊಂಬಿಟ್ಟು ರಾತ್ರಿ ಫೋನ್ ಮಾಡಬೇಡ, ಚೆನ್ನಾಗಿರ್ಲ ಇದು.
ಲೇ ನನ್ನ ಮಗನೇ, ನೀನ್ ಕಣ ಕುಡ್ಕ ಗ್ಯಾಂಜಾ ಗಿರಾಕಿ ನೀನು. ಯಾವಾಗಂದ್ರೆ ಅವಾಗ.
ಯಾರು ಗಾಂಜಾ ಗಿರಾಕಿ?
ಅರ್ಥ ಆಯ್ತಾ ನೀನು?
ಯಾ ಯಾ- ಒಂದ್ ನಿಮಿಷ, ಯಾರು ಯಾರ್ಯಾರು ಏನ್ ಗಾಂಜಾ ಗಿರಾಕಿನ?
ಅಲ್ಲ ಅಲ್ಲ, ನೀನು ನೀನು ನನಗೆ ಹೇಳ್ಕೊಡ್ಬೇಡ ಅದನ್ನೆಲ್ಲ.